ಪದವೀಧರರ ಪತ್ತಿನ ಸಹಕಾರ ಸಂಘದಲ್ಲಿ ಭಾರೀ ಅವ್ಯವಹಾರ ಆರೋಪ. ಪದವೀಧರರ ಪತ್ತಿನ ಸಹಕಾರ ಸಂಘದಲ್ಲಿ ಕಟ್ಟಡ ನಿರ್ಮಾಣ ಸೇರಿದಂತೆ ಹಲವಾರು ಅವ್ಯವಹಾರಗಳು ನಡೆದಿದ್ದು, ಇದಕ್ಕೆಲ್ಲ ಬ್ಯಾಂಕಿನ ಹಿಂದಿನ ಅಧ್ಯಕ್ಷ ಲೋಕಪ್ಪಗೌಡರೇ ಕಾರಣ ಎಂದು ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಬಿಟಿ ಗೋಪಾಲಗೌಡ ಆರೋಪಿಸಿದ್ದಾರೆ.
ನಾನು ಕೊಡ್ತಾ ಎಸ್ ನಡೆದಿದೆ. ಅದಕ್ಕೆ ಕೆಲವು ಕಾರಣಗಳನ್ನು ನಾವು ಕೊಡ್ತಾ ಇದ್ದೀನಿ. ತೀರಾ ಯಾರಿಗಾದರೂ ಬೇಕಾಗಿದ್ದರೆ ಅದರ ಪೂರ್ಣ ವಿವರಗಳನ್ನು ನಾನು ಕೊಡಬಲ್ಲೆ, ಯಾಕೆಂದರೆ ನನ್ನ ಹತ್ರ ಡಾಕ್ಯುಮೆಂಟ್ಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಮೊದಲು ನಾನು ತಮಗೆ ಗಮನಕ್ಕೆ ತರೋದೇನೆಂದರೆ, ನಮ್ಮಲ್ಲಿ ಸುಮಾರು ಎರಡು ಸಾವಿರದ ಎಂಟು ಜನ ಎಂಟುನೂರು ಜನ ಸದಸ್ಯರಿದ್ದಾರೆ. ಈ ಸದಸ್ಯರಲ್ಲಿ ವೋಟ್ ಈಗ ಮೊನ್ನ ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮದು ಎಲೆಕ್ಷನ್ ಇದೆ. ಅದಕ್ಕೆ ಅರ್ಹತೆ ಇರತಕ್ಕಂಥ ಜನ ಮುನ್ನೂರ ಐವತ್ನಾಲ್ಕು ಜನ. ಎರಡು ಸಾವಿರದ ಇನ್ನೂರ ಹದಿನಾರು ಜನಕ್ಕೆ ಮುನ್ನೂರ ಐವತ್ನಾಲ್ಕು ಜನ ಮಾತ್ರ ಅರ್ಹರು ಅಂತಿದ್ದಾರೆ. ಉಳಿದವರನ್ನು ಅನರ್ಹರ ಪಟ್ಟಿಗೆ ಸೇರಿದ್ದಾರೆ. ಅದಕ್ಕೆ ವಿವಿಧ ಕಾರಣಗಳನ್ನು ಅವರು ಕೊಟ್ಟಿರ್ಬೋದು, ನನಗೆ ಗೊತ್ತಿಲ್ಲ. ಜೊತೆಗೆ ಇಷ್ಟೊಂದು ಜನ ಇರ್ತಕ್ಕಂಥ ಒಂದು ಬ್ಯಾಂಕ್ನಲ್ಲಿ ನಮ್ಮಲ್ಲಿ ಕೋಟ್ಯಾಂತರ ರೂಪಾಯಿ, ನಮಗೆ ಗೊತ್ತಿರುವ ಹಾಗೆ ನಮ್ಮ ಬ್ಯಾಲೆನ್ಸ್ ಶೀಟ್ ಪ್ರಕಾರ ನಮ್ಮದು ಸುಮಾರು ಹದಿನೈದು ಕೋಟಿ ಎಪ್ ಹದಿನೈದು ಕೋಟಿ ಐವತ್ತೈದು ಲಕ್ಷ ಎಪ್ಪತ್ತೊಂದು ಸಾವಿರದ ನೂರ ಎಂಬತ್ತಾರು ಅಷ್ಟು ಟ್ರಾನ್ಸಾಕ್ಷನ್ ನಡೀತಾ ಇದೆ ವರ್ಷ ವರ್ಷ. ಈ ಸಂಘದ ಒಂದು ಕಟ್ಟಡವನ್ನು ನಿರ್ಮಿಸಿದ್ದಾರೆ. ಆ ನಿರ್ಮಿಸಿದ್ದು ಒಟ್ಟು ಅದರ ಟೆಂಡರ್ ತೊಂಬತ್ತೆರಡು ಸಾವಿರ ರೂಪಾಯಿ ಎಸ್ಟಿಮೇಟೆಡ್ ಕಾಸ್ಟ್. ಆದರೆ ಈಗ ಖರ್ಚಾಗಿದ್ದು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಎಂಟುನೂರ ಎರಡು ರೂಪಾಯಿ, ಅಂದರೆ ಸುಮಾರು ಮೂವತ್ತಾರು ಲಕ್ಷ ರೂಪಾಯಿ ಎಕ್ಸಸ್ ಖರ್ಚಾಗಿದೆ. ಪರ್ಸೆಂಟೇಜ್ ಪ್ರಕಾರ ಹೇಳೋದು ಅಂತಾದರೆ ಸುಮಾರು ನಲವತ್ತು ಪರ್ಸೆಂಟ್ ರೈಸ್ ಆಗಿದೆ. ಇದರಲ್ಲಿ ಅಕ್ರಮವಾದದ್ದು ನಡೆದಿದೆ. ಸರಿಯಾದ ರೀತಿಯಲ್ಲಿ ಇವರು ಟೆಂಡರ್ ಕರೆದಿಲ್ಲ, ಟೆಂಡರ್ ಕರೆದಿದ್ದಾರೆ, ಟೆಂಡರ್ ಬಂದಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಯಾವ ಅರಿವಿಲ್ವೋ ಅಂತ ನನಗೆ ಗೊತ್ತಿಲ್ಲ. ಕಾರಣ ಇಷ್ಟೇ, ನಮ್ಮ ಸಹಕಾರಿ ಕಾನೂನು ರೀತಿಯ ಟೆಂಡರ್ ಬರದೇ ಇದ್ದ ಪಕ್ಷದಲ್ಲಿ ರೀಟೆಂಡರ್ ಕರಿಬೇಕು ಅಂತಿದೆ. ಇದು ಗೌರ್ಮೆಂಟ್ ಲೆವೆಲ್ನಲ್ಲೂ ಇರ್ತಕ್ಕಂಥದ್ದು. ಅಕಸ್ಮಾತ್ ರೀಟೆಂಡರಿಗೂ ಬರಲಿಲ್ಲ ಅಂತ ಇಟ್ಕೊಳ್ಳೋಣ, ಏನು ಮಾಡಬೇಕು? ಅದಕ್ಕೆ ನಮ್ಮ ಕಾನೂನು ಪ್ರಕಾರ ನಮ್ಮ ಹೈಯರ್ ಅಥಾರಿಟೀಸ್ ಅಂದರೆ ರಿಜಿಸ್ಟ್ರಾರ್ ಆಫ್ the cooperative ಸೊಸೈಟಿಯವರಿಗೆ ಬರೆದು ನಾವು ಪರ್ಮಿಷನ್ ತರಿಸ್ಬೇಕು. ಪರ್ಮಿಷನ್ ತರಿಸಿ ಅವರ ಡೈರೆಕ್ಷನ್ ಒಳಗೆ ಮಾಡಬೇಕೆ ಹೊರತು ನಾವು ಸ್ವತಂತ್ರವಾಗಿ ಮಾಡಬೇಕು.
ನಗರದ ಪ್ರೆಸ್ ಕ್ಲಬ್ನಲ್ಲಿ ಮಾತನಾಡಿದ ಅವರು, ನೂತನವಾಗಿ ನಿರ್ಮಾಣವಾಗಿರುವ ಸಂಘದ ಹೊಸ ಕಟ್ಟಡಕ್ಕೆ ಟೆಂಡರ್ ಕರೆದಿಲ್ಲ. ತಾವೇ ಕಾನೂನು ಬಾಹಿರವಾಗಿ ವಸ್ತುಗಳನ್ನು ಖರೀದಿಸಿ ಕಟ್ಟಡ ನಿರ್ಮಾಣ ಮಾಡಿಸಿದ್ದಾರೆ. ತೊಂಬತ್ತೆರಡು ಲಕ್ಷ ಹಣ ಮಂಜೂರಾಗಿದ್ದರೂ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೂ ಹೆಚ್ಚು ಹಣ ಖರ್ಚು ಮಾಡಿ ಅಕ್ರಮ ಎಸಗಿದ್ದಾರೆ. ಈ ಮೂಲಕ ಮೂವತ್ಮೂರು ಲಕ್ಷ ದುರುಪಯೋಗ ಆಗಿದೆ. ಅಷ್ಟೇ ಅಲ್ಲದೆ ಸಂಘದ ಹಳೆ ಪೀಠೋಪಕರಣಗಳ ಹರಾಜು ಪ್ರಕ್ರಿಯೆಯಲ್ಲಿ ಅವ್ಯವಹಾರ ಕೂಡ ನಡೆದಿದೆ. ಇನ್ನೇನು ಸಂಘದ ಚುನಾವಣೆ ಕೂಡ ಸಮೀಪಿಸುತ್ತಿದ್ದು, ಅಧ್ಯಕ್ಷರು ಮತ್ತು ಅವರ ತಂಡ ಸಾವಿರಾರು ಜನರನ್ನು ಅನರ್ಹಗೊಳಿಸಿದೆ. ಕೇವಲ ಮುನ್ನೂರ ಐವತ್ನಾಲ್ಕು ಸದಸ್ಯರಿಗೆ ಮಾತ್ರ ಚುನಾವಣೆಯಲ್ಲಿ ಸ್ಪರ್ಧಿಸುವ ಅರ್ಹತೆ ನೀಡಿದ್ದಾರೆ. ವಿವಿಧ ಕಾರಣಗಳನ್ನು ನೀಡಿ ಬೈಲಾದಲ್ಲಿರುವ ಮಾನದಂಡಗಳನ್ನು ಗಾಳಿಗೆ ತೂರಿದ್ದಾರೆ. ಬ್ಯಾಂಕಿನ ಮ್ಯಾನೇಜರ್ ನಾರಾಯಣಸ್ವಾಮಿ ಕೂಡ ಈ ಎಲ್ಲ ಅಕ್ರಮಗಳಲ್ಲಿ ಪಾತ್ರಧಾರಿಯಾಗಿದ್ದು, ಸಹಕಾರಿ ಕಾನೂನನ್ನು ಸಂಪೂರ್ಣ ಉಲ್ಲಂಘನೆ ಮಾಡಿದ್ದಾರೆ ಎಂದು ಆರೋಪಿಸಿದರು.
ಆದರೆ ಇವರು ಮೀಟಿಂಗ್ನಲ್ಲಿ ಅದರ ಸಬ್ಜೆಕ್ಟ್ ತಂದಾಗ ಏನು ಮಾಡಿದರು, ಟೆಂಡರ್ ಬರಲಿಲ್ಲ ಅಂತ ಕಂಡ ಆ ದಿವಸವಯ ನಾವೇ ಮೆಟೀರಿಯಲ್ಸನ್ನು ಕೊಂಡುಕೊಂಡು ಮಾಡ್ಬೋದು ಅಂತ ಹೇಳಿದ್ರೆ ಹೊರತು ರೀಟೆಂಡರ್ ಕರೀಲಿಲ್ಲ. ಹಾಗೂ ಪರ್ಮಿಷನ್ನು ಸಹ ಸರ್ಕಾರದಿಂದ ಬಂದಿಲ್ಲ. ಇದರಿಂದ ಏನಾಯಿತು ಅಂತ ಹೇಳಿದ್ರೆ, ಯಾವುದೂ ಟೆಂಡರ್ ಇಲ್ಲ ಅಂತ ಹೇಳಿದಾಗ ಇವರು ಹೇಗೆ ಬೇಕು ಹಾಗೆ ವ್ಯವಹಾರ ಮಾಡಿದರು. ಅದಕ್ಕೋಸ್ಕರವಾಗಿ ಮೂವತ್ತ್ಮೂರು ಲಕ್ಷ ರೂಪಾಯಿ ದುರ್ವ್ಯಯವಾಗಿದೆ ಅಥವಾ ಇದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇದು ಯಾರಿಗೆ ಕೊಟ್ಟರು? ಯಾವುದೇ ಐಟಮಿಗೆ ಟೆಂಡರ್ ಇಲ್ಲ ಸರ್. ಈಗ ನೀವು ಸಿಮೆಂಟ್ ತಗೋಬೇಕು ಅಥವಾ ನೀವು ಒಂದು ಯಾವುದೋ ಒಂದು ವಸ್ತುವನ್ನು ತರ್ತೀರಿ, ಅಟ್ಲೀಸ್ಟ್ ಕೊಟೇಶನ್. ಇವ್ರು ಏನು ಮಾಡೋದು, ಮೂರು ಜನ ಕರ್ಕೊಂಬಂದು ಕೂರ್ಸೋತಾರೆ. ಇವರು ಇವರು ನಾನು ಮೂರು ಜನ, ನಾವು ಮೂರು ಜನಕ್ಕೆ ಹೇಳ್ತಾರೆ. ಅವ್ರು ಏನು ಮಾಡ್ತಾರೆ, ಮೊದಲೇ ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಒಬ್ಬನ ಜಾಸ್ತಿ ಒಬ್ಬನ ಕಡಿಮೆ, ಒಬ್ಬನ ಯಾರ್ದು ಕಡಿಮೆ ಇದೆ ಅಂತ ಹೇಳ್ತಾರೆ, ಅದಕ್ಕೆ ಇವರು ರೆಸಲ್ಯೂಷನ್ ಬರೀತಾರೆ. ಇದು ಕಾನೂನು ರೀತಿ ಮಾಡಲಿಕ್ಕೆ ಸಾಧ್ಯತೆ ಇದೆಯೇ ಒಂದು ಸಹಕಾರಿ ರಂಗದಲ್ಲಿ? ಇಲ್ಲ. ಅಂದರೆ ಇದು ಡಿಕ್ಟೇಟರ್ಶಿಪ್. ಈ ಬಿಲ್ಡಿಂಗ್ ಕಟ್ಟುವಾಗ ಅಧ್ಯಕ್ಷರಾಗಿದ್ದವರು ಬಿ ಸಿ ಲೋಕಪ್ಪಗೌಡ. ಇದರೊಳಗೆ ವಿಜಯಕುಮಾರ್ ಅವರು ಮೊದಲಿದ್ದರು. ಮೊದಲಿದ್ದಾಗ ಅವ್ರು ಮಾಡಿದ್ದೇನು ಅಂತ ಹೇಳಿದ್ರೆ, ಪಾಪ ಫೌಂಡೇಶನ್ ಕಲ್ಲು ಹಾಕಿದ್ರು ಅಷ್ಟೇ. ಈ ಎಕ್ಸಿಕ್ಯೂಷನ್ ಆಫ್ the ಈ ಬಿಲ್ಡಿಂಗ್ ಇದ್ದು ಪೂರ್ತಿ ಬಿ ಸಿ ಲೋಕಪ್ಪಗೌಡರೇ ಕಾರಣ. ಇಲ್ಲಿ ನಡತಕ್ಕಂಥ ಆ ಅವ್ಯವಹಾರಕ್ಕೆ ಅವರೇ ಜವಾಬ್ದಾರ ಮತ್ತು ಅದರ ಮ್ಯಾನೇಜರ್ ಕೂಡ. ಯಾಕೆಂದರೆ ನಾನು ಒಬ್ಬ ಸೆಕ್ರೆಟರಿ ಆಗಿದ್ದರೆ ನಾನೇ ಕಾರಣ, ಯಾಕೆಂದರೆ ಅವ್ರ ಜೊತೆಗೆ ನಾನು ಸೇರ್ಕೊಂಡಿರ್ತೀನಿ. ಇಷ್ಟೊಂದು ಕೋಟಿಗಟ್ಟಲೆ ಇಲ್ಲಿ ನಮಗೆ ಆಗಿರ್ತಕ್ಕಂಥದ್ದು. ಇದೇ ರೀತಿಯಲ್ಲಿ ನಾವು ಮುಂದುವರೆದರೆ ನಮ್ಮ ಸೊಸೈಟಿ ಹೆಚ್ಚಿಗೆ ವರ್ಷಗಳ ಕಾಲ ಬದುಕಲಿಕ್ಕೆ ಸಾಧ್ಯತೆ ಇಲ್ಲ. ಅದಕ್ಕೆ ಮುಂದೆ ತಮಗೆ ವಿವರ ಕೊಡ್ತಾ ಇದ್ದೀನಿ.
ಆಮೇಲೆ ನಮ್ಮಲ್ಲಿ ಹಳೆಯ ಪೀಠೋಪಕರಣಗಳಿವೆ. ಹೊಸ ಕಟ್ಟಡಕ್ಕೆ ಬಂದಾಗ ಅದನ್ನು ನಾವು ಕೊಟ್ಟಿದ್ದೇವೆ. ಅವುಗಳನ್ನು ಹರಾಜು ಸಹ ಹಾಕಿಲ್ಲ. ಎಷ್ಟು ದುಡ್ಡಿಗೆ ಮಾರಾಟ ಆಗಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾನು ನಾನು ತಮಗೆ ಒಂದು ಹೇಳ್ತೇನೆ, ಕಾರ್ಯಕಾರಿ ಸಮಿತಿಯ ವರ್ಷದಲ್ಲಿ ಒಂದು ವರ್ಷದಲ್ಲಲ್ಲ ಐದು ವರ್ಷದಲ್ಲಿ ಒಂದು ಕಾರ್ಯಕಾರಿ ಸಮಿತಿ ಮಾತ್ರ ತಪ್ಪಿಸ್ಕೊಂಡಿದ್ದೀನಿ, ಬೇರೆ ಯಾವುದಕ್ಕೂ ತಪ್ಪಿಸ್ಕೊಳ್ತಾ ಇರಲಿಲ್ಲ. ಬಟ್ ಪ್ರತಿಯೊಂದನ್ನು ನಾನು ಕೇಳ್ತಾ ಇದ್ದೆ. ನಾನು ಕೇಳುವ ಆನ್ಸರ್ ಇವತ್ತಿಷ್ಟೇ, ಯಾವುದೂ ಆನ್ಸರ್ ಕೊಡಲ್ಲ. ಇವ್ರು ಹೇಳಿದ್ದನ್ನು ಬರ್ಸ್ಕೊಂಡು ಹೋಗ್ತಾರೆ. ಅದಕ್ಕೆ ಮೇಯ್ನಾಗಿ ನಾನು ಹೇಳೋದು ಅಂತ ಬಿ ಸಿ ಲೋಕಪ್ಪ ಅವರು. ಬಿ ಸಿ ಲೋಕಪ್ಪ ಅವರು ಒಂದು ಹೇಳ್ತೀನಿ ಸರ್, ಅವರು ನಮ್ಮ ಸಹಕಾರಿ ರಂಗದಲ್ಲಿ ಧುರೀಣರು ಕೂಡ, ಜೊತೆಗೆ ಸುಮಾರು ಮೂವತ್ತೈದರಿಂದ ನಲವತ್ತು ವರ್ಷದಿಂದ ಸಹಕಾರ ರಂಗದಲ್ಲಿದ್ದಾರೆ. ಸರ್ಕಾರ ಅವರಿಗೆ ಈ ಸಹಕಾರಿ ಧುರೀಣರು, ಅದು ಸಹಕಾರಿ ರತ್ನ ಅಂತ ಅವರಿಗೆ ಇದನ್ನು ಕೊಟ್ಟಿದೆ. ಇಷ್ಟೆಲ್ಲ ಗೊತ್ತಿರುವಂಥ ವ್ಯಕ್ತಿಗೆ ಸಾಮಾನ್ಯದ ಕಾನೂನಿನ ಜ್ಞಾನ ಇಲ್ಲವೇ ಇದೆಯಾ ಅನ್ನೋ ಪ್ರಶ್ನೆ. ಅದನ್ನು ನೀವೇ ಹೇಳಬೇಕಷ್ಟೆ, ನಾನಲ್ಲ. ಇಷ್ಟು ಇಷ್ಟೆಲ್ಲ ಗೊತ್ತಿರೋರಿಗೆ ಒಂದು ಟೆಂಡರ್ ಕರೆದ ಮೇಲೆ ರೀಟೆಂಡರ್ ಕರಿಬೇಕು, ರೀಟೆಂಡರ್ ಕರೆದಾದ ಅದು ಬರದೇ ಇದ್ದರೆ ಅಪ್ರೂವಲ್ ಅಂತಾರೆ. ಅವರು ಕೋಆಪರೇಟಿವ್ ಸಂಘದಲ್ಲಿ ಯಾಕಿದ್ದಾರೆ, ಎಷ್ಟು ವರ್ಷದಿಂದ ಇದ್ದಾರೆ? ಇದು ಏನು ಅಂತ ಹೇಳಿದ್ರೆ ನಮ್ಮ ಕೋಆಪರೇಟಿವ್ ನಮ್ಮ ಈ ಮೆಂಬರ್ಗಳಿಗೆ ಮೋಸ ಮಾಡಲಿಕ್ಕೆ. ನಾವು ಎರಡು ಸಾವಿರ ಜನ ಇದ್ದೀವಿ. ಎರಡು ಸಾವಿರ ಜನದ ಶೇರ್ ಅಮೌಂಟ್ ಎಷ್ಟಿರ್ಬೋದು, ಫಿಕ್ಸೆಡ್ ಡಿಪಾಸಿಟ್ಸ್ ಇದೆ. ಆ ಎರಡು ಸಾವಿರ ಜನಕ್ಕೆ ಯಾವುದೇ ಹಕ್ಕಿಲ್ಲ, ಸಾವಿರದ ಆರುನೂರು ಜನಕ್ಕೆ ಯಾವುದೇ ಹಕ್ಕಿಲ್ಲ. ಮುನ್ನೂರ ಹದಿನೇಳು ಜನ ಮಾತ್ರ ಹಕ್ಕಿದೆ ಅಂತಾರೆ, ವೋಟ್ ಮಾಡೋದು ಅಥವಾ ಇದು ಮಾಡೋದು.